ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಬಿಗ್ ಬೈಟ್ಸ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ತೀತಿರ ಧರ್ಮಜ ಉತ್ತಪ್ಪನವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ ಸರ್. ಈಗ ನಮ್ಮ ಬಿಗ್ ಬೈಟ್ಸ್ಗೆ ಬಂದಿದ್ರಿ. ಈ ಒಂದು ಕ್ಷೇತ್ರವನ್ನು ತಾವು ಏನು ಪಾದಾರ್ಪಣೆ ಮಾಡಿದ್ರಿ ಅಧ್ಯಕ್ಷರಾಗಿ, ಕೊಡಗು ಜಿಲ್ಲೆಯ ಎರಡೂ ಶಾಸಕರನ್ನು ಕೂಡ ಗೆಲ್ಲಿಸಿಕೊಂಡು ಬರೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದ್ರಿ. ನಿಮ್ಮ ಕಾಲ್ಗುಣನೂ ಕೂಡ ಚೆನ್ನಾಗಿದೆ ಅಂತೇಳಿ ಕಾರ್ಯಕರ್ತರು ಕೂಡ ಮಾತಾಡ್ತಾ ಇದ್ದಾರೆ. ಸರ್, ಈ ನಂತರದಲ್ಲಿ ಈಗ ಬೆಳವಣಿಗೆಗಳು, ಪಕ್ಷದ ಚಟುವಟಿಕೆಗಳು ಯಾವ ರೀತಿ ಸಾಗ್ತಾ ಇದೆ ಅಂತೇಳಿ?
ನಾವು ಕೊಡಗು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ವಹಿಸಿಕೊಂಡಾಗ ನಿಜ ಅದಕ್ಕೆ ಮೊದಲು ಕಳೆದ 20 ವರ್ಷಗಳಿಂದ ಇಲ್ಲಿ ಎರಡು ನಮ್ಮ ವಿರೋಧ ಪಕ್ಷವಾದ BJP ಶಾಸಕರೇ ಆಯ್ಕೆಗೊಳ್ತಿದ್ರು. ಕೆಲವಾರು ಕಾರಣಗಳಿದ್ದಿರ್ಬೋದು. ಆದರೆ ನಾವು ಕೂಡ ಅಧಿಕಾರ ತಗೊಳ್ಳೋ ಸಮಯದಲ್ಲೂ ಕೂಡ ನಾವು ಮಡಿಕೇರಿ ಪುರಸಭಾ ಚುನಾವಣೆಯಲ್ಲಿ ಭಾರಿ ಒಂದು ಹಿನ್ನಡೆಯ ಒಂದು ಫಲಿತಾಂಶನ ಕೂಡ ಕಂಡುಕೊಂಡಿದ್ದು. ಅದರ ಒಂದು ಫಲಿತಾಂಶದ ಮೇಲೆ ಕೂಡ ಆ ಸಂದರ್ಭದಲ್ಲಿ ನಮಗೆ ಅಧ್ಯಕ್ಷಸ್ಥಾನ ಕೊಡುವ ಮೂಲಕ ಅದು ಕಾರ್ಯಾಧ್ಯಕ್ಷರಾಗಿ ನನಗೆ ಮೊದಲ ಅವಧಿ 1.5 ವರ್ಷಗಳ ಕಾಲ ಕಾರ್ಯಾಧ್ಯಕ್ಷರಾಗಿ ನಮ್ಮನ್ನು ನೇಮಕಗೊಳಿಸಲಾಯಿತು. ಆ ಸಂದರ್ಭದಲ್ಲಿ ನಿಜ ಪಕ್ಷ ಭಾರಿ ಸಂಕಷ್ಟದಲ್ಲಿತ್ತು. ಪಕ್ಷದಲ್ಲಿ ಭಾರಿ ಪ್ರಾಬಲ್ಯ. ಅದಕ್ಕೆ ಮೊದಲು ಒಂದು ವರ್ಷ ಮೊದಲು ನಡೆದಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಪಂಚಾಯತಿಗಳು ಕೂಡ ಭಾರಿ ಅತಿ ಹೆಚ್ಚು ಮತಗಳು, ಸುಮಾರು 900 ಅಷ್ಟು ಇದನ್ನು ಪಂಚಾಯತ್ ಸದಸ್ಯರನ್ನು ಕೂಡ BJP ಪಕ್ಷ ಪಡ್ಕೊಂಡಿತ್ತು. ನಾವು ಕೇವಲ ಒಂದು 350ರಿಂದ 360 ಸದಸ್ಯರು ಪಡ್ಕೊಂಡಿದ್ದು.
ಸದಸ್ಯರು ಮಾತ್ರ ಆಯ್ಕೆಯಾಗಿದ್ದರು.
ಮತ್ತು ಬೇರೆ ಪಕ್ಷದವರು ಸೇರಿ 414 ಸದಸ್ಯರು ನಾವಿದ್ದು 1400 ಇದರಲ್ಲಿ. ಆ ಸಂದರ್ಭ ಭಾರಿ ಕಷ್ಟಕರವಾದ ಒಂದು ವಾತಾವರಣ ಇತ್ತು ಜಿಲ್ಲೆಯಲ್ಲಿ ಕೂಡ ಬೇಕಾದಷ್ಟು. ಯಾಕೆಂದರೆ ಪಕ್ಷ ಅಧಿಕಾರದ ಇಲ್ಲದಿದ್ದಾಗ ಕೆಲವೊಂದು ಗುಂಪುಗಳು ಮತ್ತು ಅಧಿಕಾರಕ್ಕಾಗಿ ವ್ಯವಸ್ಥೆಗಳು ನೋವುಗಳೆಲ್ಲ ಇತ್ತು.
ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ರಿ.
ನಾವು ಕೂಡ, ನಾನು ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಭಾರಿ ಒಂದು ನಾವು ಕಳೆದ 20-25 ವರ್ಷಗಳಿಂದ ಎಲ್ಲವನ್ನು ಬಿಟ್ಟು ಪಕ್ಷದ ಒಂದು ಇದರಲ್ಲಿ ನಾವು ಭಾರಿ ಸಂಘಟಿಸಬೇಕು, ಪಕ್ಷ ಗೆಲ್ಲಬೇಕು ಅಂತ ಹೇಳೋ ಒಂದು ಕನಸು ಕಾಣ್ತಾ ಇತ್ತು. ಅದೇನೋ ಸಂದರ್ಭ ಏನೋ ಕಾಲ್ಗುಣ ಅಂತಲ್ಲ, ನಮ್ಮ ಒಳ್ಳೆಯ ಸಂದರ್ಭಕ್ಕೆ ಎರಡು ನಮಗೆ ಅಭ್ಯರ್ಥಿಗಳು ಕೂಡ ಸಿಕ್ಕಿದರು. ನಾವು ಮೊದಲ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಾವು ಉತ್ತಮವಾದ ಒಂದು ಹೋರಾಟವನ್ನು ಕೂಡ ಕೊಟ್ಟ ಒಂದು ಒಳ್ಳೆಯ ಒಂದು ಮತಗಳು ಕೂಡ ನಮಗೆ ಏನು BJPಯ 900 ಮತಗಳಲ್ಲಿ ನಾವು ಸುಮಾರು 225 ಮತಗಳು ನಾವು ಒಡೆದು ಈ ಕಡೆ ತಗೊಂಡು, ಅದು ನಮಗೆ ಮುಂದಿನ ಅದೊಂದು ದೊಡ್ಡ ನಮಗೆ ಧೈರ್ಯ ಬಂತು.
ಪ್ಲಸ್ ಒಂದು ಧೈರ್ಯ ಬಂತು.
ಯಾಕೆಂದರೆ BJPಯ ಸದಸ್ಯರನ್ನ ಆಯ್ಕೆ ಮಾಡಿದಂಥ ಜನ 220 ಮತಗಳು ನಮಗೆ ಈ ಕಡೆ ಬಂದ ಮೇಲೆ ಅಲ್ಲಿಗೆ ಸುಮಾರು ಒಂದು ಪರ್ಸೆಂಟೇಜ್ ಆಫ್ ವೋಟ್ ನಾವೇನು ಸೋಲ್ತಿದ್ದೋ ಆ ವೋಟ್ ನಮಗೆ ಬರ್ತದೆ ಅಂತ ಹೇಳೋದು ನನ್ನ ಒಂದು ಲೆಕ್ಕಾಚಾರ ಆಗಿತ್ತು. 220 ಚುನಾಯಿತ ಪ್ರತಿನಿಧಿಗಳು, ಸೊ ಅವ್ರನ್ನ ಅಷ್ಟು ಜನ ಬಂದಿದ್ದರಿಂದ ಸೊ ಅವ್ರ ಮೂಲಕ ಮುಂದಿನ ದಿನಗಳಲ್ಲಿ ನಾವು ಈ ಪಕ್ಷದ ಒಂದು ಎರಡು ಶಾಸನ ಗೆದ್ಕೊಳ್ಬೋದು ಅಂತ ಹೇಳೋ ಒಂದು ದೊಡ್ಡ ಒಂದು ಇದು ಕೂಡ ನಮಗೆ ಸಿಕ್ತು. ಅದು ಕೂಡ ನಮಗೆ ಆ ಸಂದರ್ಭ ಕೂಡ ಪಕ್ಷ ಕೋವಿಡ್ ಇದರಿಂದ ಭಾರಿ ಒಂದು ಕೆಳಮಟ್ಟ ತಳಮಟ್ಟದಲ್ಲಿತ್ತು.
ಕಷ್ಟ ಆಯಿತು.
ನಾವು ಅಧಿಕಾರ ತಗೊಳ್ಳೋಕೆ ಕೂಡ ಅಂಥ ಒಂದು ವಿಜೃಂಭಣೆ ಅಂತ ಇಂಥದ್ದೇನಿಲ್ಲ, ಆ ಥರ ತಗೊಂಡಿಲ್ಲ. ಜೊತೆಗೆ ನಾವು ಕೆಲವೊಂದು ಅನಿವಾರ್ಯವಾಗಿ ಮಡಿಕೇರಿ ಕ್ಷೇತ್ರದಲ್ಲಿ ಬ್ಲಾಕ್ ಅಧ್ಯಕ್ಷ ಚೇಂಜ್ ಮಾಡಬೇಕಾಯಿತು. ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಕಳೆದ ಒಂದು ವರ್ಷಗಳಿಂದ ಇತ್ತಿಲ್ಲ, ಅವ್ರನ್ನು ಕೂಡ ನಾವು ಹೊಸದಾಗಿ ನೇಮಿಸಬೇಕಾಯಿತು. ಮತ್ತು ಇದರಲ್ಲಿ ಮಡಿಕೇರಿ ಟೌನ್ ಅಧ್ಯಕ್ಷರು ಕೂಡ ಇತ್ತಿಲ್ಲ. ತೀವ್ರವಾಗಿ ನಾನು ಅಧಿಕಾರ ತಗೊಳ್ಳುವಾಗ 10-15 ಜನರ ಒಂದು ಇದು ಕೂಡ ನಮಗೆ ಕಾಣ್ತ ಕಾರ್ಯಕರ್ತರಿದ್ದರು, ಎಲ್ಲರೂ ಪಾಪ ಒಂದು ರೋಮಾಂಚನಾಗಿ ಆ ಚುನಾವಣೆ ಸೋತು ಇದ್ರಿದ್ದರು. ಆಮೇಲೆ ಯಾವಾಗ ಹೊಸ ಬ್ಲಾಕ್ ಅಧ್ಯಕ್ಷರು, ಟೌನ್ ಅಧ್ಯಕ್ಷರು ಅವ್ರನ್ನೆಲ್ಲ ನೇಮಕ ಮಾಡಿದ್ರು, ಅಲ್ಲಿಂದ ಕುಶಾಲನಗರ ಕೂಡ ಕಳೆದ 3 ವರ್ಷಗಳಿಂದ ಯಾವಾಗಲೂ ಒಂದು ಇದರಲ್ಲಿ ಇತ್ತು. ನಮ್ಮ ಪಕ್ಷದ ಒಳಗೆ ಕೆಲವೊಂದು ಗಲಾಟೆಗಳ ಮೇಲೆ ಅಲ್ಲಿ ಅಧ್ಯಕ್ಷ ನೇಮಕ ಆಗೋಕ್ಕೆ ಭಾರಿ ಒಂದು ಅಪಸ್ವರ ಇತ್ತು. ಅದನ್ನು ಕೂಡ ಭಾರಿ ಧೈರ್ಯವಾಗಿ ಚೇಂಜ್ ಮಾಡೋಣ, ಅದರಲ್ಲೂ ಕೂಡ ಭಾರಿ ನಾವು ಇದನ್ನು ಹೊಡೆತ ಕೂಡ ಕಂಡು ಅಲ್ಲಿಯ ಒಂದು ನಗರ ಕಾಂಗ್ರೆಸ್ ಅಧ್ಯಕ್ಷರಾಗಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚೇಂಜ್ ಮಾಡಲಿ ಕೂಡ ಭಾರಿ ನಾವೊಂದು ರಾಜಕೀಯ ಲೆಕ್ಕಾಚಾರ ಹಾಕಿ ನಾವು ಅದನ್ನು ನೇಮಿಸುವಂಥ ಕೆಲಸ ಆಯಿತು. ಆ ನೇಮಿಸಿದ ಮೇಲೆ ಕೂಡ ಪಕ್ಷ ಒಂದು ಹಿಡಿತಕ್ಕೆ ಬಂತು. ಮತ್ತು ಎಲ್ಲ ಕಾರ್ಯಕರ್ತರಲ್ಲಿ ಮತ್ತು ಎಲ್ಲದಕ್ಕಿಂತ ಇದಂತಂದರೆ ಒಳ್ಳೆ ಯುವಕರಾದಂಥ ನಮ್ಮ ಥರ ಎಲ್ಲ ಯುವಕರೇ ನಾವು ಸಿಕ್ಕಿದ ಒಂದು ಟೀಮ್ ಆಯಿತು. ಎಲ್ರಿಗೊಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇಲ್ಲ, ನಾವು 25 ವರ್ಷಗಳಿಂದ ಪಕ್ಷದಲ್ಲಿ ನಾವು ಶಾಸಕರನ್ನು ಕಳ್ಕೊಂಡಿದ್ದೀವಿ, ಈ ಸಲ ಗೆಲ್ಲಬೇಕಂತ ಹೇಳೋದು ಹೋರಾಟ ನನ್ನ ಕಾಲ್ಗುಣ ಅಥವಾ ಇನ್ನೊಂದು ಅಂತ ಒಬ್ಬರದು ಅಂತಲ್ಲ. ಪ್ರತಿ ನನ್ನ ಲೆಕ್ಕದಲ್ಲಿ 100ಕ್ಕೆ 99 ಭಾಗದ ಕಾರ್ಯಕರ್ತರ ಶ್ರಮ ಈ ಚುನಾವಣೆ ಗೆಲುವು.
ಈ ಒಂದು
MLAಗಳು ಓಡಾಡಿರ್ಬೋದು, ಅದಕ್ಕೆ ಏನು ಕಾರ್ಯಕರ್ತರಿಗೆ ಸರಿಯಾಗಿ ಅವರಿಗೆ ಸರಿಯಾದ ಸ್ಪಂದನೆಯನ್ನು ಕೂಡ ಕೊಟ್ಟಿದ್ದಾರೆ.
ಎರಡು ಶಾಸಕರು ಕೊಟ್ಟಿದ್ದಾರೆ.
ಶಾಸಕರಿಗೆ ಸ್ಪಂದನೆ ಕಾರ್ಯಕರ್ತರು ಕೊಟ್ಟಿದ್ದಾರೆ, ಕಾರ್ಯಕರ್ತರಿಗೆ ಸ್ಪಂದನೆ ಶಾಸಕರು ಕೊಟ್ಟಿದ್ದಾರೆ. ಆದ್ದರಿಂದ ಇದು ಯಾರ್ದೋ ಒಬ್ಬರದು ಗುಣ ಅಥವಾ ಅದೃಷ್ಟ, ನಾನು ಮೊದಲೇ ಅದೃಷ್ಟ ನಂಬುವನಲ್ಲ. ನಾನು ನನ್ನ ಅಧಿಕಾರ ತಗೊಳ್ಳೋವು ಕೂಡ ನಾನು ರಾವ್ ಕಾಲದಲ್ಲಿ ತಗೊಂಡವನು, ಯಾವುದೇ ಅದು ಗೊತ್ತಿದೆ ಎಲ್ರಿಗೂ. ನಾನು ನನ್ನ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅದೆಲ್ಲ ನಂಬರ್ ಅಂಥದ್ದೆಲ್ಲ ಇಲ್ಲ.
ಅದೃಷ್ಟ ನಂಬರಲ್ಲ ನೀವು,
ನಾವೇನು ಶ್ರಮ ಇದೆ, ನಾವು ಶ್ರಮ ಪಟ್ಟರೆ, ನಾನು ಕೂಡ 25 ವರ್ಷಗಳಿಂದ ನನಗೂ ಕೂಡ ಶ್ರಮ ಪಟ್ಟಿದ್ದಕ್ಕೆ ಕೆಲವರು ನಾನೇನು ಅಂತ ವರ್ಣರಂಜಿತ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಇಲ್ಲ.
ಅದು ಮಾತ್ರ
ಆದರೆ ಪಕ್ಷದ ಸಂಘಟನೆ ತೊಡಗಿಸ್ಕೊಂಡು ನನಗೆ ಕೂಡ ಅಧ್ಯಕ್ಷಸ್ಥಾನ ನಾವು ಮಾಡಿದ ಕೆಲಸಕ್ಕೆ ನಮ್ಮ ಒಂದು ನಿಷ್ಠೆ, ಪಕ್ಷ ನಿಷ್ಠೆ ಇದೆ.
ಏನು ಪಕ್ಷ ನಿಷ್ಠೆ ಇದೆ ಅದನ್ನು ನಾವು
ನಾವು ಜನರ ಜೊತೆ ಒಡನಾಡೋದು ಮತ್ತು ನಾಯಕರ ಜೊತೆ ಇದ್ದಂಥ ಭಾರಿ ಆತ್ಮೀಯತೆ.
ಆತ್ಮೀಯತೆ,
ನನಗೆ ಕೂಡ ನಾನು ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷನಾಗಿದೆ. ಅದರಿಂದ ಸೋಮವಾರಪೇಟೆ ಶನಿವಾರ ಸಂತ ಭಾಗದಿಂದ ಹಿಡಿದು ನಮ್ಮ ಕರಿಕೆಯಿಂದ ಹಿಡಿದು ಪುಟ್ಟ ಎಲ್ಲ ಥರದ ನಾಯಕರ ಜೊತೆ ನನಗೆ ಒಳ್ಳೆ ಒಡನಾಟ ಇತ್ತು.
ಒಡನಾಟ,
ಆ ಒಡನಾಟದಿಂದ ಯಾವಾಗಲೂ ಕೂಡ ನಾವು ಆ ಕಡೆ ಮಾತಾಡುವಾಗ ಎಲ್ಲರನ್ನೂ ಕೆಲವೊಂದು ಬೇಸರ ಇರೋದು ಸಾಮಾನ್ಯ, ಅವ್ರ ಜೊತೆ ನಾವು ಅದನ್ನು ಹಂಚಿಕೊಂಡು ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಮಾಡಿಕೊಂಡು, ಮತ್ತು ಏನು ಅಭ್ಯರ್ಥಿಗಳು ಇಲ್ಲಿ ಈ ಕ್ಷೇತ್ರದಲ್ಲಿ 3 ಅಭ್ಯರ್ಥಿಗಳಿದ್ದರು ಪ್ರಮುಖವಾಗಿ, ಅಲ್ಲಿ 7 ಜನ ಅಭ್ಯರ್ಥಿಗಳಿದ್ದರು. ಅವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತಗೊಂಡು ಹೋಗುವಂಥ ಕೆಲಸ ಆಯಿತು. ಮತ್ತು ಪಕ್ಷಕ್ಕೆ ಯಾರು ಚುನಾವಣೆಯಲ್ಲಿ ಕೆಲವರು ನಮಗೆ ಕಳೆದ ಚುನಾವಣೆಯಲ್ಲಿ ಮತ್ತು ಅದಕ್ಕಿಂತ ಮೊದಲು ಸೋಲ್ಸೋಕ್ಕೆ ಅಂತ ತಮ್ಮ ವೈಯಕ್ತಿಕ ಆಸೆಗಳನ್ನ ಇಟ್ಟುಕೊಂಡ್ರು, ಅಂಥವ್ರನ್ನೆಲ್ಲ ನಾವು ಸ್ವಲ್ಪ ಒಂದು ಕಡೆ ಅವರಿಗೆ ಹೆಚ್ಚಿಗೆ ಇದಕ್ಕೆ ಕೊಟ್ಟಿಲ್ಲ. ಯಾಕೆಂದರೆ ಮಾನ್ಯತೆ ಕೊಟ್ಟಿದ್ದರೆ ಅವರು ಗುಂಪುಗಳಾಗ್ತಿತ್ತು.
ಮಾನ್ಯತೆ ಮಾಡಲಿಲ್ಲ.
ಅದು ನನ್ನ ದೊಡ್ಡ ಒಂದು ಸೀಕ್ರೆಟ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲಿ ಈ ಅಧಿಕಾರದ ಒಂದು ಇದು ಕೊಟ್ಟಿದ್ರೆ ನಾವು ಅದಕ್ಕೆ ಅವರಿಗೆ ಸರಿಯಾಗಿ ನಾವು ಅವ್ರ ಜೊತೆ ಓಡಾಡಿದರೆ ಅವರು ಕೂಡ ಗುಂಪುಗಳು ಮಾಡಿಕೊಂಡು ಅವರು ಒಂದು ಟೀಮ್ ಮಾಡ್ತಿದ್ರು. ಇಲ್ಲಿ ಯಾರೇ ಆಗಲಿ ಒಬ್ಬ ಉತ್ತಮ ಎರಡು ಅಭ್ಯರ್ಥಿಗಳಂತ ಹೇಳೋದು ನಮಗೆ ಆಕಾಂಕ್ಷಿಗಳಂತ ಗೊತ್ತಾಯಿತು. ಮೂರಲ್ಲಿ ಯಾರು ಇದ್ದರೆ ಮೂರಲ್ಲೂ ಒಬ್ಬ ಒಳ್ಳೆಯವರು ಒಂದು ಇದು ಇತ್ತು, ಯಾರಿಗೆ ಕೊಡ್ತಾರೆ ಅಂತ ನೋಡ್ತಿದ್ರು. ಅಲ್ಲೂ ಕೂಡ 7 ಜನರಲ್ಲಿ ನೋಡೋ ಅಂತ ಹೇಳಿ ಒಂದು ಹೈಕಮಾಂಡ್ ಜೊತೆ ನಾವು ಕೂಡ ವ್ಯವಸ್ಥೆದು ಆ ಹೈಕಮಾಂಡ್ ಸರ್ವೆಗಳನ್ನ ಮಾಡ್ತು. ಆ ಸರ್ವೆಗಳು ಕೂಡ ಭಾರಿ ಉತ್ತಮವಾಗಿ ಗೊತ್ತಾಗ ನಮಗೆ ಗೊತ್ತಾಯಿತು ಇಂಥವರೇ ಈ ಥರ ಇಲ್ಲಿ ಪೊನ್ನಣ್ಣನವರು, ಅಲ್ಲಿ ಮಂತ್ರಗೌಡರು, ಅಲ್ಲಿ ಜಿ ವಿಜಯನವರು ಕೂಡ ಇದ್ದರು, ಚಂದ್ರಮೌಳಿಯವರು, ಎಲ್ಲರೂ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಗಳು ಇದ್ದರು. ಆಮೇಲೆ ಜಿ ವಿಜಯನವರಿಗೆ ಪಾಪ ಲಾಸ್ಟಿಗೆ ಒಂದು ಅವಕಾಶ ಬೇಕಂತ ಹೇಳಿ ಅವರು ಬಿಟ್ಟು ಹೋದರು. ಅದನ್ನು ಎಲ್ರಿಗೂ ಆಸೆ ಇರ್ತದೆ, ನಾವು ಅದನ್ನು ಈ ಅವರಿಗೆ ನಾವು ಏನು ಹೇಳಲಿಕ್ಕೆ ಬಯಸೋದಿಲ್ಲ. ಅವರಿಗೊಂದು ಕಡೆ ಚುನಾವಣೆ ಅಂತ ಹೇಳೋದು ಪಾಪ ಭಾರಿ ಆಸೆ ಇತ್ತು. ಆದರೆ ನಮಗೆ ಗೆಲ್ಲುವ ಒಂದು ಇದು ನೋಡುವಾಗ ಮಂತ್ರಗೌಡರದ್ದು ಒಂದು ಇದು ಕೂಡ ಕಂಡು ಬಂತು. ಅದು ನಮಗೆ ಭಾರಿ ಸ್ಫೂರ್ತಿದಾಯಕವಾಗಿ ಈ ಥರದ ಗುಂಪುಗಳನ್ನ ಸ್ವಲ್ಪ ನಾವು ಅವರಿಗೆ ಅವಕಾಶ ಕೊಡದಿದ್ದಿದ್ದೇ ನಮ್ಮ ಮೊದಲ ಗೆಲುವಿನ ಸ್ಟ್ರಾಟಜಿ ಅಂತ ಹೇಳಲಿಕ್ಕೆ ನಾನು ಹೇಳಲಿಕ್ಕೆ.
ಇಷ್ಟಷ್ಟು ಅಂತ ಇಷ್ಟ ಸರ್. ಈಗ ಅದೆಲ್ಲ ಆಯಿತು.
ಹ್ಞೂ
ಎರಡು ಕ್ಷೇತ್ರದಲ್ಲಿ ಕೂಡ ಏನು ಜನಪ್ರಿಯ ಶಾಸಕರಾಗಿ ಇಬ್ಬರು ಕೂಡ ಹೊರಹೊಮ್ಮಿದ್ದಾರೆ.
ಹ್ಞೂ
ಜಿಲ್ಲೆಯ ಒಂದು ವಾತಾವರಣನೇ ಬದಲಾವಣೆ ಆಗಿದೆ. ಕಾರ್ಯಕರ್ತರಿಗೆ ಬೇಗನೆ ಎರಡು ಶಾಸಕರು ಕೂಡ ಸ್ಪಂದನೆ ಆಗ್ತಿದೆ, ಕಷ್ಟ ಸುಖ ಎಲ್ಲದಕ್ಕೂ ಕೂಡ.
ಹ್ಞೂ ಹ್ಞೂ
ಸರ್, ಈಗ ನಿಮಗೆ ಮತ್ತೊಂದು ದೊಡ್ಡ ಜವಾಬ್ದಾರಿ ಬರ್ತಾ ಇದೆ.
ಹ್ಞೂ
ಈ ರಾಜ್ಯದ ಮುಖ್ಯಮಂತ್ರಿಗಳು ಜವಾಬ್ದಾರಿ ವಹಿಸಿಕೊಂಡ ನಂತರ ಸಿದ್ದರಾಮಯ್ಯನವರು ಕೊಡಗಿಗೆ 25ನೇ ತಾರೀಕಿಗೆ ಬರಲಿಕ್ಕತಕ್ಕಂಥ ಎಲ್ಲ ವ್ಯವಸ್ಥೆಗಳಾಗ್ತಿದೆ.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ಕೊಡಗಿಗೆ ಈ ಬರತಕ್ಕಂಥ CM ಯಾವೆಲ್ಲ ಕಾರ್ಯಕ್ರಮ ಯೋಜನೆಗಳು ಪಕ್ಷದ ವತಿಯಿಂದ ಆಗ್ತಾಯಿದೆ ಅಂತ?
ಈಗಾಗಲೇ ಶಾಸಕರು ಕೂಡ ಭಾರಿ, ನೀವು ಮೊದಲ ಹೇಳಿದಾಗೆ ಎರಡು ಶಾಸಕರು ಕೂಡ ಯುವಕರು. ಇವತ್ತು ನಿಜವಾಗಿ ಹೇಳಬೇಕಾದ್ರೆ ಕ್ಷೇತ್ರದ ಜನತೆ ಪ್ರತಿ ನಮ್ಮ ಮಡಿಕೇರಿ ಶಾಸಕರಾಗಲಿ, ನಮ್ಮ ವಿರಾಜಪೇಟೆ ಶಾಸಕರಲ್ಲಿ ಇಬ್ಬರು ಮನೆಗಳಲ್ಲೂ ಕೂಡ ಜನರ ದಂಡೆ ಇರ್ತದೆ. ನಮಗೆ ಆಗ್ತದೆ ಇಷ್ಟು ವರ್ಷ ಈ ಥರದ ವಾತಾವರಣ ಇತ್ತಿಲ್ವಾ, ಅಲ್ಲ ಈ ಥರದ ಕಷ್ಟಗಳಿತ್ತಿಲ್ವಾ, ಈ ಥರದ ಗೊಂದಲಗಳಿತ್ತಿಲ್ವಾ ಅಂತ ಆಗ್ತದೆ.
ವಾತಾವರಣನೇ ಇರಲಿಲ್ಲ,
ಅದಕ್ಕೆ ಮುಖ್ಯ ಕಾರಣ ಏನಂದರೆ, ಇಲ್ಲಿಯ ಉದಾಹರಣೆ ತಗೊಂಡು ಎಸ್ ಪೊನ್ನಣ್ಣನವರು ವಿಚಾರ ಹೇಳಬೇಕಾದ್ರೆ ಅವರು ಭಾರಿ ಪ್ರಾಬಲ್ಯವಿರೋರು ರಾಜ್ಯದಲ್ಲಿ. ನಾನು ಚುನಾವಣೆ ಮೊದಲು ಕೂಡ ಅವ್ರ ಬಗ್ಗೆ ನಾನು 10-25 ವರ್ಷಗಳಿಂದ ಕನಸು ಕಾಣ್ತಿದ್ದೆ. ಕೊಡಗಿನಲ್ಲಿ ಬೇಕಾದಷ್ಟು ತೊಂದರೆಗಳಿದೆ, ಬೇಕಾದಷ್ಟು ಸಮಸ್ಯೆಗಳಿದೆ.
ಸಮಸ್ಯೆಗಳಿದೆ.
ಇದನ್ನು ಪರಿಹರಿಸಬೇಕಾದ್ರೆ ಜೊತೆಗೆ ಕೊಡಗಿನಲ್ಲಿ ಆರಿಸಿ ಹೋದ ಮೂರು ಕ್ಷೇತ್ರದ ಶಾಸಕರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಿಂದೆಲ್ಲ ಉತ್ತಮ ಉತ್ತಮ ಒಬ್ಬ ಪ್ರೊಫೆಷನಲ್, ಇವತ್ತು ಏನು ಒಂದು ರಾಜಕೀಯಕ್ಕೆ ಬೇಕಾಗಿದೆ ಅಂಥವರೇ ಇದ್ದರು. CM Ponnachana ಕಾಲದಿಂದ ಹಿಡಿದು ಗುಂಡೂರಾಯರಿಂದ ಹಿಡಿದು ಎಂ ಬೆಳ್ಳಿಯಪ್ಪ, MM ನಾಣಿ ಆಗಲಿ, MC ನಾಣಿ ಆಗಲಿ, AK ಸುಬ್ಬಣ್ಣವರಾಗಿರಲಿ, ಗುಂಡುಗುಂಡಿ ಮಂಜುನಾಥ್ ಆಗಲಿ, ಬೇಕಾದಷ್ಟು ಜನ, ಜಿ ವಿಜಯರಾಗಿರಲಿ, ಎಲ್ಲರೂ ಒಳ್ಳೆಯ ಉತ್ತಮ ಒಂದು ವ್ಯಕ್ತಿತ್ವ ಇರುವವರೇ ನಮ್ಮ ಕಾಂಗ್ರೆಸ್ ಪಕ್ಷದ ಮತ್ತು ಜಾತ್ಯತೀತ ಇದರಲ್ಲಿ ಗೆದ್ದು ಹೋಗಿದವರು. ಅವರೆಲ್ಲ ಅವ್ರದ್ದೇ ಕೊಡುಗೆಗಳನ್ನು ಕೂಡ ಕೆಲವೊಂದು ಕೊಟ್ಟಿದ್ದಾರೆ, ಎಲ್ಲ ಆಗಲಿಕ್ಕಿಲ್ಲ. ಅದೇ ಥರ ಪೊನ್ನಣ್ಣನವರು ಕೂಡ ರಾಜ್ಯದಲ್ಲಿ ಭಾರಿ ಪ್ರಭಾವಿಯಾಗಿದ್ದರು. ಒಬ್ಬ ಅಡ್ವೊಕೇಟ್ ಜನರಲ್ ಆಗಿದ್ದರು, ಮುಖ್ಯಮಂತ್ರಿಗಳ ಆಪ್ತರಾಗಿದ್ದರು, ಎಲ್ಲ ವಿರೋಧ ಪಕ್ಷ ನಮ್ಮ ಆಡಳಿತ ಪಕ್ಷದವ್ರ ಜೊತೆ ಎಲ್ಲ ಉತ್ತಮ ಬಾಂಧವ್ಯ ಇತ್ತು. ಅಧಿಕಾರ ಮಟ್ಟದಲ್ಲಿ ಭಾರಿ ಒಂದು ಉತ್ತಮ ಬಾಂಧವ್ಯ ಇದೆ. ಇವತ್ತು ಅದೇನಾಗಿದೆ, ಜನರಿಗೆ ನಿರೀಕ್ಷೆ ಜಾಸ್ತಿ ಆಗಿದೆ. ಇವತ್ತು ಪ್ರತಿಯೊಂದು ವಿಚಾರಕ್ಕೂ ಕ್ಷೇತ್ರದಲ್ಲೂ ಇವತ್ತು ಒಂದು ಭೂ ನ್ಯಾಯ ವಿಚಾರಕ್ಕೆ ಹೋದರೆ ಇವ್ರ ಹತ್ರ ಬರುವಂಥ ಪರಿಸ್ಥಿತಿ ಇದೆ. ಯಾರಿಗಾದ್ರೂ ವೇದಿಕೆ ಸೌಲಭ್ಯ ಬೇಕಂದರೆ ಇವ್ರ ಹತ್ರ ಬರ್ತಾರೆ. ಯಾರ್ದಾದ್ರೂ ಮನೆಯಲ್ಲಿ ಆ ಕಡೆ ಈ ಕಡೆ ಜಗಳ ಆದರೂ ಇಲ್ಲಿಗೆ ಬರ್ತಾರೆ. ಯಾಕಂದರೆ ಇವ್ರು ತೀರ್ಸ, ಯಾಕಂದರೆ ಎಲ್ಲ ಕಡೆಗಳಲ್ಲೂ ಇವರ ಒಂದು ಇದು ಏನು ಹೇಳ್ತಾರೆ ವರ್ಚಸ್ಸಿನ ಮುದ್ರೆ ಇರೋದ್ರಿಂದ ಅದನ್ನು ತೀರಿಸ್ತಾರೆ, ಬಗೆಹರಿಸ್ತಾರೆ.
ಇಲ್ಲಿಗೆ ಬರ್ತಾರೆ.
ಯಾವುದೇ ಒಂದು ಯಾವುದೇ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ವಿಚಾರದಾಗಲಿ, ಯಾವುದೇ ವಿಚಾರದಲ್ಲಿ, ಶಾಲೆಗೆ ಒಂದು ಸೀಟ್ ಬೇಕಂತ ಹೇಳಿದ್ರೆ, ಯಾವುದೇ ಒಂದು ಕಾಲೇಜ್ ಸೀಟ್ ಬೇಕಂದರೆ, ಈಗ ನಾವು ಮೊನ್ನೆ ಹೇಳಬೇಕಾದ್ರೆ ಎಷ್ಟೋ ಜನರಿಗೆ ನನಗೆ ಗೊತ್ತಿರೋ ಹಾಗೆ ಒಂದು 10ರಿಂದ 20 ಜನರಿಗಷ್ಟು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಎಷ್ಟೋ 5 ಲಕ್ಷ, 7 ಲಕ್ಷ, 8 ಲಕ್ಷಗಳಷ್ಟು ಕಡಿಮೆ ಡಿಸ್ಕೌಂಟ್ ಮಾಡಿಕೊಟ್ಬಿಟ್ಟು ದೊಡ್ಡ ಮಣಿಪಾಲ್ ಹಾಸ್ಪಿಟ್ಲು, ನಮ್ಮ ಇದು ಅಪೋಲೋ ಹಾಸ್ಪಿಟ್ಲ್ಗಳಲ್ಲಿ ದೇಶ ಎಲ್ಲ ಹೇಳಿ ಇವರ ಇದರಿಂದ ಎಷ್ಟೋ ಇವರ ರೋಗಿಗಳಿಗೆ ಭಾರಿ ಸಹಾಯ ಆಗೋದ್ರಲ್ಲಿ ಅವರೆಲ್ಲ ಪುನಃ ಈ ಏನು ಚೇತರಿಕೆಗೊಳ್ಳುವಂಥ ಸ್ಥಿತಿಗೆ ಮಾಡಿದ್ದಾರೆ.
ಅವ್ರ ಹತ್ರ ಹೋದ್ರೆ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಎಲ್ಲ ಕಡೆ ಕಳಿಸ್ತಾರೆ, ಚೇತರಿಕೆಗೊಂಡಿದ್ದಾರೆ.
ಇವತ್ತು ನಮ್ಮ ಇದರಲ್ಲಿ ನಮ್ಮ ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ಎಷ್ಟು ಜನರ ಮನಸ್ಸಲ್ಲಿ ಬಂದಿದೆ ಅಂತ ಗೊತ್ತಿಲ್ಲ, ಇದನ್ನೆಲ್ಲ ಹೇಳಬೇಕಾಗ್ತದೆ. ಮತ್ತು ಇದೆಲ್ಲ ನಮಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಅದೇ ಥರ ಮಂತ್ರಿಗಳು ಅಷ್ಟೇ ಒಂಥರ ಈ ಸಿಡಿಲ್ ಮರಿ ಅಂತ ಹೇಳಬೇಕು. ಪ್ರತಿಯೊಂದು ಜಾಗಕ್ಕೆ ಎಲ್ಲಿ ಹೋದರೂ ತಲುಪ್ತಿದ್ರು, ಎಲ್ಲಿ ಹೋಗಿ ತಲುಪ್ತಾರೆ, ಜನರು ಆಲಿಸ್ತಾರೆ. ಬಿಡಿ, ವಿರೋಧ ಪಕ್ಷಗಳ ಟೀಕೆಗಳು ನೂರು ಇರ್ತದೆ. ಯಾಕೆಂದರೆ ನಾವು 6 ತಿಂಗಳಲ್ಲಿ 7 ತಿಂಗಳಲ್ಲಿ ಎಲ್ಲನೂ ಪರಿಹರಿಸೋದಿಲ್ಲ. ಸಂತತವಾಗಿ ಇನ್ನೂ ನಮಗೆ ಸರ್ಕಾರದಿಂದ ಬಂದಂಥ ಅನುದಾನಗಳಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಬೇಕಾದಷ್ಟು ಇದರಲ್ಲಿ ಹೇಳಿದ್ದಾರೆ. ನಮಗೆ ಬರ್ತದೆ ಈ ಫೆಬ್ರವರಿ ತಿಂಗಳಲ್ಲಿ ಆಲ್ಮೋಸ್ಟು ಸುಮಾರು ಒಂದು 50ರಿಂದ 100 ಕೋಟಿಗಳಷ್ಟು ಹಣ ವಿರಾಜಪೇಟೆ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ, ಮಡಿಕೇರಿಗೂ ಬರ್ತದೆ.
ಅನುದಾನ
ಇವತ್ತು ಕಾವೇರಿ ನಿಗಮದಲ್ಲಿ ಬಂದಿದೆ, ಅಲ್ಲಿ ಮೊನ್ನೆ ಬ್ರಿಡ್ಜ್ ಓಪನ್ ಆಯಿತು ಮಡಿಕೇರಿಯಲ್ಲಿ, ಇಲ್ಲಿಗೂ ಕಾವೇರಿ ನಿಗಮದಿದೆ. ಜೊತೆಗೆ ಇಲ್ಲಿ ನಮ್ಮ ವಾಟರ್ ಇದಕ್ಕೆ ನೀರಾವರಿ ಇದಕ್ಕೆ ವಿರಾಜಪೇಟೆ ನೀರಾವರಿ ಇದಕ್ಕೆ ಅಂತ ಸುಮಾರು 28 ಲಕ್ಷ ರೂಪಾಯಿ ಇದು ಬಂದಿದೆ. ಗೋಣಿಕೊಪ್ಪಲು ಬಸ್ ಸ್ಟ್ಯಾಂಡಿಗೆ ನಾವು ಹೇಳಬೇಕಾದ್ರೆ ಆಗಲೇ ಶಾಸಕರು ಕೂಡ ಒಂದು ಮಾತು 1 ಕೋಟಿ ನಾವು ಕೊಟ್ಟಿದ್ದೀವಿ ಅಂತ ಕಳೆದ ಸರ್ಕಾರದವರು ಹೇಳ್ತಿದ್ರು. DPRಲ್ಲಿ ಎಲ್ಲಿ ಹೋಗಿ ನೋಡಿದ್ರೆ 1 ಕೋಟಿ ಪ್ರಸ್ತಾವನೆ ಯಾವ ಜಾಗದೂ ರೆಕಾರ್ಡ್ ಇಲ್ಲ. ಅದು ರೆಕಾರ್ಡ್ ಇದ್ದರೆ ನಾನು ನಿವೃತ್ತಿ ಹೊಂದ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಸುಮ್ಮನೆ ಬಾಯಲ್ಲಿ ಹೇಳಿ ಗುದ್ದಲಿ ಪೂಜೆ ಮಾಡಿ ಒಂದು ಅನೌನ್ಸ್ ಮಾಡಿದ್ದಾರೆ. ಏನೇ ಇಲ್ಲ, ಆದರೆ ನಾವು ಅದನ್ನು ಟಿಕ್ಸ ಹೋಗೋದಿಲ್ಲ.
ಈಗ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡಿಗೆ ಸಂಬಂಧಪಟ್ಟಂಗೆ ಅನುದಾನ ಎಲ್ಲಿಯೂ ಕೂಡ ಇಲ್ಲ.
ಈಗ ಎಲ್ಲೂ ಇಲ್ಲ. ಈಗ 2 ಕೋಟಿಯನ್ನು ಅದರ ಒಂದು ಪ್ರಪೋಸಲ್ ಮಾಡಿ DPR ಎಲ್ಲ ಸ್ಯಾಂಕ್ಷನ್ ಆಗಿ, ಫೈನಾನ್ಷಿಯಲ್ ಕಮಿಟಿ ಸ್ಯಾಂಕ್ಷನ್ ಆಗಿ ಈ ಎಲ್ಲ ಕಾರ್ಯಗಳು ಕೂಡ ಕೆಲವೇ ದಿವಸಗಳು. ಯಾಕೆಂದರೆ ಅಷ್ಟು ಬೇಗ ಸರ್ಕಾರಿ ಯಂತ್ರಗಳಲ್ಲಿ ಕೆಲಸ ಆಗಿ ಪ್ರತಿಯೊಂದು ಟೇಬಲ್ಗಳಿಗೆ ಹೋಗಿ ಬರಬೇಕು. ಆದ್ದರಿಂದ 5 ವರ್ಷದ ಕೆಲಸವನ್ನು 6 ತಿಂಗಳೆಲ್ಲ ಆಗಿಲ್ಲ ಅಂತ ಹೇಳಿ ಈಗ ಹೇಳ್ತಿದ್ದಾರೆ ರಸ್ತೆಗಳು ಇನ್ನೊಂದಂತ. ಸಮಯ ಕೊಡಲಿ, 1.5-2 ವರ್ಷ ಕೊಡಲಿ, ಎಲ್ಲನೂ ಕೂಡ ಭಾರಿ ಸುಸೂತ್ರವಾಗಿ ಮಾಡ್ತೀವಿ. ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಇವತ್ತು ಮುಂದಿನ ದಿನಗಳಲ್ಲಿ ಕೆಲವಾರು ನಾವು ಯೋಜನೆಗಳನ್ನು ರೂಪಿಸಿದ್ದೀವಿ. ಅದರಿಂದ ಜೊತೆಗೆ ನಮ್ಮ ಸರ್ಕಾರದ 5 ಗ್ಯಾರಂಟಿಗಳು ಕೂಡ ಇವತ್ತು ಕೊಡಗಿನ ಸುಮಾರು 1,15,000 ಜನರಿಗೆ ಈ ಗ್ಯಾರಂಟಿಗಳು ತಲುಪಿದೆ. ಇವತ್ತು ನಮ್ಮ 2,000 ರೂಪಾಯಿಯ ಒಂದು ಇದು
ಅನುಕೂಲ ಮಹಿಳೆಯರದು
ಅಲ್ಲಲ್ಲ ಇದು ಗೃಹ ಜ್ಯೋತಿ ಆಗಲಿ, ಮತ್ತು ಶ್ರೀ ಇದು ನಮ್ಮ ಶಕ್ತಿ ಯೋಜನೆ ಆಗಲಿ, ಮತ್ತು ಭಾಗ್ಯಜ್ಯೋತಿ ನಮ್ಮ ಇದ್ರದ್ದು
ವಿದ್ಯುತ್ ಶಕ್ತಿ
ಎಂಥ ಜ್ಯೋತಿ,
ವಿದ್ಯುತ್ತದ್ದು
ವಿದ್ಯುತ್ ಅದೇ ಇದು ಭಾಗ್ಯಜ್ಯೋತಿ, ಗೃಹಜ್ಯೋತಿ, ಗೃಹ ಜ್ಯೋತಿ ಆಗಲಿ, ಇದರಲ್ಲೆಲ್ಲ ಒಂದು ಸುಮಾರು 1,16,000 ಜನ ಇದನ್ನು ಪಡ್ಕೊಂಡಿದ್ದಾರೆ.
ಲಾಭವನ್ನು ಪಡಿತಾರೆ,
ಸುಮಾರು 80% ಜನರಿಗೆ ಇದು ಇವತ್ತು ಸಿಕ್ಕಿದೆ, ಸುಮಾರು 1,56,000 ಕುಟುಂಬಗಳಲ್ಲಿ.
ಸಿಗ್ತಾ ಇದೆ.
ಬಾಕಿ ಕೆಲವೊಂದು ಸ್ವಲ್ಪ ಎಲ್ಲೋ 100ಕ್ಕೆ 1, 2, 5 ಜನರಿಗೆ ಸ್ವಲ್ಪ ತೊಂದರೆಗಳಿದೆ. ಏನಂದರೆ ಮಿಸ್ಮ್ಯಾಚ್ ಆಗ್ತಿದೆ ಈ ನಂಬರ್ಸ್ಗಳು. ಇವರು ಮಹಿಳೆಯರ ಒಂದು ನಂಬರ್ ಕೊಟ್ಟಾಗ ಅವರು ಆಧಾರ್ ಕಾರ್ಡ್ ನಂಬರ್ ಕೊಟ್ಟಾಗ ಅವರು ತಮ್ಮ ಯಜಮಾನರು ಕೊಟ್ಟಿರ್ತಾರೆ, ಮಕ್ಕಳದ್ದು ಕೊಟ್ಟಿರ್ತಾರೆ.
ಆಧಾರ ಸಂಖ್ಯೆ ಮನೆಯವ್ರದ್ದು ಕೊಟ್ಟಿರ್ತಾರೆ.
ಅದೇನಾಗ್ತದೆ, ಇದಾಗುವಾಗ ಟ್ಯಾಲಿ ಆಗೋದಿಲ್ಲ, ಇದರಿಂದ ತೊಂದರೆ. ಅದನ್ನು ಕೂಡ ಇವತ್ತು ನಾವು ಸುಸೂತ್ರವಾಗಿ ನಿರ್ವಹಿಸ್ಬೇಕಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ಒಂದು ಇಂಪ್ಲಿಮೆಂಟೇಷನ್ ಕಮಿಟಿ, ನಮ್ಮ ಏನು ಗ್ಯಾರಂಟಿಗಳ ಇಂಪ್ಲಿಮೆಂಟ್ ಕಮಿಟಿ ಅಂತ ಮಾಡ್ತಿದ್ದಾರೆ, ಜಿಲ್ಲಾ ಮಟ್ಟದ ಇಂಪ್ಲಿಮೆಂಟೇಷನ್ ಕಮಿಟಿ ಮಾಡ್ತಿದ್ದಾರೆ, ಜೊತೆಗೆ ಕ್ಷೇತ್ರವಾರು ಕೂಡ ಮಾಡ್ತಿದ್ದಾರೆ. ಈ ಮೂರು ಮೂಲಕ ಮಾಡಿ ಏನು ತೊಂದರೆಗಳಿದೆ, ಏನು ಟೆಕ್ನಿಕಲ್ ಪ್ರಾಬ್ಲಮ್ ಅದನ್ನು ಸರಿಪಡಿಸಿ ಪ್ರತಿ 100ಕ್ಕೆ 100ರಷ್ಟು ಯಾರು ಫಲಾನುಭವಿಗಳಿಗೆ ಸಿಗಬೇಕು ನ್ಯಾಯ ಅದು ಕೊಡಿಸೋ ಕೆಲಸನೂ ಕೂಡ ಮಾಡ್ತಿದ್ದೀವಿ. ಜೊತೆಗೆ ನಾವು 3, 4 ಇದನ್ನು ಕೂಡ ಜನಸಂಪರ್ಕ ಸಭೆ ಮಾಡಿದ್ದೀವಿ. ಮೊನ್ನೆ ನಾಪೋಕ್ಲು ಮಾಡಿದೆವು, ಟಿ ಶೆಟ್ಟಿಗೆಯಲ್ಲಿ ಪೊನ್ನಂಪೇಟೆ ಬ್ಲಾಕಿಗಾಗಿ ಮಾಡಿದೆವು, ಮತ್ತು ವಿರಾಜಪೇಟೆಯಲ್ಲಿ ಕೂಡ ಒಂದೆರಡು ವಿರಾಜಪೇಟೆ ನಗರಕ್ಕೆ ಅನುಗುಣವಾಗಿ ಕೂಡ ಜನಸಂಪರ್ಕ ಸಭೆ ಮಾಡಿದೆವು, ಸೋಮವಾರಪೇಟೆಯಲ್ಲಿ ಒಂದು ಜನಸಂಪರ್ಕ ಸಭೆ ಮಾಡಿದ್ವಿ.
ಸಭೆಗಳನ್ನು
ಈ ಥರ ಕೆಲಸಗಳು ದಿನನಿತ್ಯ ಒಂದೊಂದು ಥರ ನಡೀತಿದೆ. ಇದನ್ನೆಲ್ಲ ಗಮನವಿಟ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳು ಕಳೆದ 8 ತಿಂಗಳಿಂದ ನಮ್ಮ ಈ ರಾಜ್ಯ ಆಡಳಿತ ಮುಖ್ಯಮಂತ್ರಿಗಳು ಕೊಡಗಿನ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಇದೆ. ಕೊಡಗಿನ 2 ಶಾಸಕರ ಆಯ್ಕೆ ಹೋಗಿದ್ದಾರೆ, ಕೊಡಗಿನ ಒಬ್ಬ ಶಾಸಕರಿಗೆ ಮುಖ್ಯಮಂತ್ರಿ ಸಲಹೆಗಾರರಾಗಿ ಕೊಟ್ಟಿದ್ದಾರೆ. ಇವತ್ತು ಕೊಡಗಿನ ಅಧಿಕಾರಿಗಳಿಗೆ ಕೂಡ ರಾಜ್ಯ ಮಟ್ಟದಲ್ಲಿ ನಮ್ಮ ಸ್ಟೇಟ್ PP ಅವರು ಕೂಡ ಕೊಡಗಿನವರಾಗಿದ್ದಾರೆ. ಜೊತೆಗೆ ನಮ್ಮ ಇದರಲ್ಲೂ ಕೂಡ ಕೆಲವೊಂದು ಅಧಿಕಾರಿ ವರ್ಗಗಳು ಕೂಡ ಕೊಡಗಿನವರಿಗೆ ಭಾರಿ ಮಾನ್ಯತೆ ಕೊಟ್ಟಿದ್ದಾರೆ. ಜನ ಇಲ್ಲಿ ಬಾಯಲ್ಲಿ ಏನೆಲ್ಲೋ ಹೇಳ್ತಿದ್ದಾರೆ ಮುಖ್ಯಮಂತ್ರಿಗಳ ಬಗ್ಗೆ ಭಾರಿ, ಆದರೆ ಕೊಡಗಿಗೆ ಒಬ್ಬ ಅದರಲ್ಲೂ ಕೊಡವರಿಗೆ ಒಂದು ಉತ್ತಮವಾದ ಅವಕಾಶಗಳನ್ನು ಕೊಡಗಿನ ಪ್ರತಿಯೊಂದು ಇದರಲ್ಲಿ ಕೊಟ್ಟಿದ್ದಾರೆ. ಅದು ಸಿದ್ದರಾಮಯ್ಯ ಅಂತ ಹೇಳಿ ನಾವು ಬಗ್ಗೆ ದಾಖಲೆ ಸಮೇತ ಘಂಟಾಘೋಷವಾಗಿ ಹೇಳ್ತೀವಿ. ಇವತ್ತು ನಮ್ಮ ಇದರಲ್ಲಿ ನಡೆಯುವಂಥ ಕೊಡವ ಸಮುದಾಯ ಭವನ ಇಲ್ಲಿ ಬಾಳ್ಗೋಡಲ್ಲಿ 3 ಕೋಟಿ ರೂಪಾಯಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಏನು ಕೊಟ್ಟಿದ್ದಾರೆ ಅಂತ ಪ್ರತಾಪ್ ಸಿಂಹ ಅವರು ಕೇಳ್ತಾರೆ. ಅವ್ರು ಯಡಿಯೂರಪ್ಪ ಅವ್ರು ಕೊಟ್ಟಿದ್ದು 2 ಕೋಟಿ, ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದು 3 ಕೋಟಿ ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಇದನ್ನು ತಮ್ಮ ಏನೋ BJPಲಿ ಸ್ವಲ್ಪ ಅವರ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರದ್ದು ಇದು ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಉಪಯೋಗಿಸ್ಕೊಂಡು ಏನೆಲ್ಲೋ ಬೇರೆ ಬೇರೆ ಬಡಿತಿದ್ದಾರೆ. ಇದನ್ನೆಲ್ಲ ಇದು ಮಾಡಿಕೊಂಡು ಮುಖ್ಯಮಂತ್ರಿಗಳು ಕೊಡಗಿಗೆ ಬರಬೇಕಂತ ಹೇಳೋದು ಕಳೆದ ಬಾರಿ ಬಂದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೀತು. ಸಲ ಒಂದು ಉತ್ತಮವಾದ ಒಂದು ಮುಖ್ಯಮಂತ್ರಿಗಳಿಗೆ ಇದು ಏನು ಕೊಡಗಿಗೆ ಬರ್ತಿದ್ದಾರೆ, ಅವರಿಗೆ ಪೂರ್ಣವಾದ ಒಂದು ಸ್ವಾಗತವನ್ನು ಕೋರಿ ಈ ಏನಿದ್ದಾರೆ ಇವರ ಏನು ಸಮಸ್ಯೆಗಳ ಬಗ್ಗೆ ಮತ್ತು ಏನು ನಮ್ಮ ಗ್ಯಾರಂಟಿಗಳು ಅದರ ಬಗ್ಗೆ ಜನರಿಗೆ ಇದು ಕೊಟ್ಟು ಒಂದು ದೊಡ್ಡ ಕಾರ್ಯಕರ್ತರ ಸಭೆ 2 ಕ್ಷೇತ್ರಗಳು ಕೂಡ, ಒಂದು ವಿರಾಜಪೇಟೆ, ಒಂದು ಮಡಿಕೇರಿ, 2 ಕ್ಷೇತ್ರಗಳು ಕೂಡ ನಾವು 25ನೇ ತಾರೀಕು ಹಮ್ಮಿಕೊಂಡಿದ್ವಿ.
ಕೊಡಗಿಗೆ ಬರ್ತಾ ಇದ್ದಾರೆ. ಕೊಡಗಿನ ಸಮಸ್ಯೆಗಳನ್ನು ಅವ್ರ ಮುಂದೆ
ಅದಕ್ಕೆ ರೂಪುರೇಷೆಗಳು ಕೂಡ ನಾಳೆ ನಾಡಿದ್ದು ನಡೀತಾ. ಅದಕ್ಕಾಗಿ ಪೂರ್ವಭಾವಿ ಸಭೆಗಳನ್ನು ವಿರಾಜಪೇಟೆ ಮತ್ತು ಪೊನ್ನಂಪೇಟೆಯಲ್ಲಾಗಿದೆ. ಮೊನ್ನೆ ನಾವು ಜಿಲ್ಲಾ ಸಮಿತಿಯಲ್ಲೂ ಕೂಡ ಪೂರ್ವಭಾವಿ ಸಭೆ ರಾತ್ರಿ ಮಾಡಿದ್ವಿ, ಎಲ್ಲ ಹಿರಿಯರನ್ನ ಸೇರಿಸ್ಕೊಂಡು.
ನಾಳೆ ನಾಪೋಕಲ್ ಆಗ್ತದೆ. ಮಡಿಕೇರಿ ಕ್ಷೇತ್ರ ಕೂಡ ಇನ್ನು 2 ದಿವಸಗಳು ಮಾಡಿ ಒಂದ್ಸಲ
ಸರ್, ವಿರಾಜಪೇಟೆ ಕ್ಷೇತ್ರದಲ್ಲಿ ಅಂದಾಜು ಎಷ್ಟು ಕಾರ್ಯಕರ್ತರು ಸೇರ್ಬೋದು ಅಂತ
ಸುಮಾರು 15,000 ರಿಂದ 20,000 ಕಾರ್ಯಕರ್ತರು ಸೇರಿಸ್ಬೇಕಂತಿದೆ. ಹಾಂ, ಹೌದು.
ಸೇರಬೇಕು ಅಂತೇಳಿ? ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಚರ್ಚೆಯಲ್ಲಿ ಕೊಡಗಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ತೀತಿರ ಧರ್ಮಜ ತಮ್ಮ ಅಭಿಪ್ರಾಯಗಳನ್ನು ಹಾಗೂ ಮುಖ್ಯಮಂತ್ರಿಗಳ ಆಗಮನದ ಒಂದು ವಿಷಯಗಳನ್ನ ಕೂಡ ಚರ್ಚೆ ಮಾಡಿದೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.